ಹಾಸ್ಯ ನಾಟಕ ಜಿಪುಣ ಜೀವೂರಾಯ. ಬರೆದವರು ಜಯಶ್ರೀ ಪಾಟೀಲ್ ಕುಲಕರ್ಣಿ. ನಿರ್ದೇಶನ ಡಾಕ್ಟರ್ ಶಶಿಧರ ನರೇಂದ್ರ. ಕೇಳಿ ಹಾಸ್ಯ ನಾಟಕ ಜಿಪುಣ ಜೀವೂರಾಯ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸ್ವಾಮಿ ಕಾಪಾಡಪ್ಪ, ತಂದೆ ಕಾಪಾಡಪ್ಪ. ಆಹಾಹಾಹಾ. ಅಲ್ಲ, ದೇವ್ರೇನ್ ನೋಡ್ಲಿಕ್ಕೆ ಬರ್ತಾನೇನ? ಆ ಈ ಊದಿನ ಕಡ್ಡಿ ಆರಿಸಿದ್ರ ಮತ್ ನಾಳೆ ಅದನ್ನ ಹಚ್ಚಬಹುದು. ಮೊದಲ ಊದಿನ ಕಡ್ಡಿ ತುಟ್ಟಿ ಆಗ್ಯಾವ.
ಯವ್ವಾ ಯವ್ವಾ, ಏನಾರ ನೀಡ್ರವ್ವಾ, ಕೂಸು ಬಾಳ ಅಳಾಕತ್ತೈತಿ.
ಏನಿಲ್ಲ, ಮುಂದೋಗ. ಅಲ್ಲ, ನಾವ ಭಿಕ್ಷಾದವ್ರ ಕಡೆಯಿಂದ ಇಸ್ಕೊಂಡು ಬರೋ ಹೊತ್ನ್ಯಾಗ ನಿನಗೆಲ್ಲಿ ಹಾಕೋಣ? ನಡಿ ನಡಿ.
ಏ ಏ ತಡಿ ತಡಿ ತಡಿ, ತರ್ಲಿಕತ್ತೇನಿ ಅವ್ವ, ತಳ್ಕೋ.
ಏ ಸರ್ಸು, ಎಲ್ಲಿ ಹೊಂಟಿ?
ಹ್ಮ್ ಯಾಕ ಭಿಕ್ಷಾದಕ್ಕಿ ಒದರ್ದಂಗಾತು, ಒಂದ್ ಭಕ್ರಿತ್ತು ಹಾಕಿದ್ರಾತು ಅಂತ ಹೊಂಟಿದ್ದೆ.
ಏನ ಭಕ್ರಿ ಹಾಕ್ತೀಯ?
ಹ್ಮ್
ನಿನಗೇನು ತಲೆಗಿಲಿ ಕೆಟ್ಟದನ? ಹಾ, ಕಂಡು ಕಂಡವ್ರಿಗೆಲ್ಲ ಭಕ್ರಿ ಹಾಕಿ ನನ್ನೇನು ದಿವಾಳಿ ತಗಸ್ಬೇಕಂತ ಮಾಡಿ ಏನ?
ರೀ ರೀ ರೀ, ಅದು ಮನ್ನಿ ಭಕ್ರಿತ್ತು, ಮ್ಯಾಲೆಲ್ಲಾ ಬುಳುಸ್ ಬಂದದ, ಅದಕ್ಕ ಭಿಕ್ಷಾದಕ್ಕಿಗೆ ಹಾಕಿದ್ರಾತು ಅಂತ ಹೊಂಟಿದ್ದೆ, ಅದನ್ನೂ ಬಿಡಿಸ್ಬಿಟ್ರಲ್ಲ ನೀವು. ಆ
ಏ ಸರ್ಸು, ಇಷ್ಟ ಹೌದಲ್ಲ? ನೀರ್ ಹಾಕಿ ಬುಳಸೆಲ್ಲ ತೊಳೆದು ತಿಂದ್ರಾತು, ಅದನ್ಯಾಕೆ ಚಲ್ಬೇಕು?
ಥೋ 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 ಥೋ, ಸಾಕು ನಿಮ್ ಜಿಪುಣತನ ಯಾಕೋ ಅತಿ ಆತ್ರಿಪ್ಪ. ಏನಾರೇ ಮಾಡ್ಕೋರಿ, ನಾ ಅಲ್ಲೇ ಒಳಗಿಡ್ತೇನಿ, ತಾವ ತಿನ್ವಲ್ರಕ್ಕ.
ರೀ, ಚಹಾ ತಗೋರಿಪಾ.
ಹ್ಮ್, ಏನು ಇವತ್ತು ಮೂರಕ್ಕ ಚಹಾ ಮಾಡಿಯಲ್ಲ, ಇಷ್ಟ್ಯಾಕ ಲಘು?
ಇವತ್ತ ನಮ್ಮ ಮಹಿಳಾ ಮಂಡಳದಾಗ ಕಾರ್ಯಕ್ರಮದ, ಅದಕ್ಕ ಹೋಗ್ಬೇಕು.
ಹ್ಮ್ ಏ ಸರ್ಸು, ಬಾ ಇಲ್ಲಿ.
ಹ್ಮ್, ಏನ್ರಿಪಾ?
ಹಾ, ಏನ್ ನಿಮ್ಮಪ್ಪ ಎಮ್ಮಿ ಗಿಮ್ಮಿ ಕೊಟ್ಟು ಕಳ್ಸ್ಯಾನೇನು? ಚಹಾಕ್ ಎಷ್ಟು ಹಾಲು ಸುರಿದಿಯಲ್ಲ? ಹಾ, ಯಾರೇ ಸ್ವಲ್ಪ ಹಾಲು ಹಾಕಿ ಕರ್ಗ ಚಹಾ ಮಾಡ್ತಾರ. ಮೊನ್ನೆ ಒಂದು ಮ್ಯಾಗಝಿನ್ದಾಗ ಓದಿದ್ದೆ, ಡಿಕಾಕ್ಷನ್ ಆರೋಗ್ಯಕ್ಕೆ ಒಳ್ಳೇದಂತ.
ಯಾಕ ಮಾತ್ ಮಾತಿಗೊಮ್ಮೆ ನಮ್ಮಪ್ಪ ನಮ್ಮಪ್ಪ ಅಂತೀರಿ? ಅಂಥದ್ದೇನ್ ಮಹಾ ಹಾಲ್ ಹಾಕಿದ್ ನಾನು?
ಅಲ್ಲ, ಹಾಲು ಬಹಳ ತುಟ್ಟಾಗ್ಯಾವ ನೋಡು, ಅದಕ್ಕೆ ಹೇಳ್ದೆ.
ಹ್ಮ್, ಹೌದೇಳ್ರಿ.
ಇಷ್ಟಕ್ಕೆಲ್ಲ ಅಳತಾರೇನ? ನಡಿ ನಡಿ, ಎಲ್ಲೋ ಮಂಡಳಕ್ಕೆ ಹೋಗ್ಬೇಕಂತಿ, ನೀ ಮಂಡಳಕ್ಕೆ ಹೋಗು, ನಾ ಬ್ಯಾಂಕಿಗೆ ಹೋಗ್ಬೇಕಾಗ್ಯದ, ಹೋಗಿ ಬರ್ತೇನೆ.
ಹ್ಮ್, ಏನ್ರಿ ಮತ್ತ ನನಗ ಮಂಡ್ರಕ್ ಹೋಗ್ಲಿಕ್ ಸ್ವಲ್ಪ ರೊಕ್ಕ ಬೇಕ್ ನೋಡ್ರಿ. ಗೆಳತಾರೆಲ್ಲಾ ಕೂಡಿ ಆಟೋದಾಗ ಹೋಗ್ತೀವಿ. ಬಿಸಿಲು ಭಾಳ ಅದ, ಮತ್ ಮಂಡಳ ದೂರ ಅದ, ಅದಕ್ಕ.
ಲೇ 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 ಲೇ, ಆಟೋದಾಗ ಹೋಗಿ ನನ್ನ ಟ್ರೆಜರಿ ಎಲ್ಲ ಖಾಲಿ ಮಾಡ್ಬೇಕಂತ ಮಾಡಿ ಏನ?
ಹ್ಮ್,
ನೋಡ ಸರ್ಸು, ನೀನು ಗೆಳತಾರಿ ಜೋಡಿ ಆಟೋದಾಗ ಹೋಗು. ಆಟೋ ಇಳಿದು ಕೂಡ್ಲೆ ಪರ್ಸ್ನ್ಯಾಗ ರೊಕ್ಕ ಹುಡುಕ್ಯಾಡ್ದಂಗ ಮಾಡು. ಅಷ್ಟ್ರಾಗ ಯಾರೋ ಒಬ್ರು ಕೊಟ್ಟು ಬಿಡ್ತಾರ. ಅಯ್ಯಯ್ಯ, ನೀವು ಕೊಟ್ರೇನು, ನಾ ಕೊಡ್ಬೇಕಂತ ಮಾಡಿದ್ನಲ್ಲ ಅನ್ನು.
ಏನ್ ಬೇಡ, ಮೊದ್ಲ ನನ್ನ ಗೆಳತ್ಯಾರು ಜಿಪುಣ ಜೀವರಾಯನ್ ಹೆಂಡ್ತಿ ಅಂತ ಕಾಡಿಸ್ತಾರ. ಹಿಂಗ್ ಮಾಡಿದ್ರಂತೂ ಮುಗದ ಹೋತು. ಹೆಂಗೂ ನೀವು ಮೊನ್ನೆ ಕೊಟ್ಟಿದ್ ಸ್ವಲ್ಪ ರೊಕ್ಕ ಉಳ್ದಾವ, ಅವನ್ನ ಬೈತೇನ್ ಬಿಡ್ರಿ.
ಹ್ಮ್, ಹೋಗಿ ಬಾ, ನನಗೂ ಸ್ವಲ್ಪ ಬ್ಯಾಂಕಿನ ಕಡೆ ಹೋಗುದದ, ಹೋಗಿ ಬರ್ತೀನಿ.
ಹ್ಮ್, ಆತಾತು.
ಹ್ಮ್. ಹುಷಪ್ಪ, ಏನು ಬಿಸಿಲು, ಥೋ ಥೋ ಥೋ, ಸಾಕಾಗಿ ಹೋತಪ್ಪ ಬರುದ್ರಾಗ. ಹ, ಕಾಲೆಲ್ಲ ಸುಟ್ಟು ಹೋದುವು. ಸರ್ಸು, ಮಂಡಳದಿಂದ ಬಂದಿ ಏನು?
ಆ
ಸ್ವಲ್ಪ ನನ್ನ ಕಾಲಿಗೆ ತಣ್ಣ ನೀರು ಹಾಕು.
ಯಾಕ್ರಿ ಕಾಲಿಗೇನಾತು? ಅಯ್ಯಯ್ಯ, ಅಂಗಾಲು ಎಷ್ಟ್ ಕೆಂಪಾಗ್ಯಾವಲ್ಲ, ಯಾಕೇನಾತು?
ಅಲ್ಲ, ಚಪ್ಪಲ್ಲು ಮೊನ್ನೆ ಹೊಸಾವ್ ತಗೊಂಡಿನಿ, ರಸ್ತೆದಾಗ ಹಾಕೊಂಡು ಹೋದ್ರ ಅವು ಸವಿತಾವಂತ ಅವನ ಕೈಯಾಗ ಹಿಡ್ಕೊಂಡು ಹೋದೆ, ಅದಕ್ಕೆ ಕಾಲೆಲ್ಲ ಸುಟ್ಟು ಹೋಗ್ಯಾವ.
ಹಾ ಹ್ಮ್ ಥೋ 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 ಛೇ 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 ಛೇ, ನಿಮ್ಮ ಜಿಪುಣತನಕ್ಕೂ ಒಂದ್ ಮಿತಿ ಇರ್ಬೇಕ್ರಿ. ಅತಿ ಜಿಪುಣತನ ಮಾಡಿ ಆರೋಗ್ಯ ಕೆಡಿಸ್ಕೋತೀರಿ ನೀವು. ಅಂದಂಗ ನಾ ಮಂಡಳಕ್ ಹೋದಾಗ ನಮ್ ಮಗಳು ರೇಖಾ ಫೋನ್ ಮಾಡಿದ್ರಿ.
ಹಾ ಹಾ ಓ ಹ್ಮ್ ಹ್ಮ್
ಹ್ಮ್, ನನ್ ಮೊಬೈಲ್ಗೆ. ಅಕ್ಕಿ ಮತ್ತ ಅಕ್ಕಿ ಗಂಡ ಮೋಹನ ಇಬ್ರು ನಾಳೆ ಬರೋರಿದ್ದಾರಂತ್ರಿ.
ಹ್ಮ್ ಏನು, ನಾಳೆ ಇಬ್ರೂ ಬರ್ತಾರಂತ?
ಹ್ಮ್ ಹ್ಮ್,
ಅಲ್ಲ, ಒಮ್ಮೆ ಲಗ್ನ ಮಾಡಿ ಕೊಟ್ಟ ಮೇಲೆ ಮತ್ತ್ಯಾಕೆ ಬರ್ತಾರಂತ ಹಗಲೆಲ್ಲ? ಇಬ್ರೂ ಬಂದ್ರ ಖರ್ಚೇನು ಕಡಿಮೆ ಆಗ್ತದೇನೋ?
ಏನ್ರಿ ನೀವು, ಮನಿಗೆ ಮಗಳು ಬರ್ತಾಳಂದ್ರ ಎಲ್ಲಾರು ಎಷ್ಟು ಖುಷಿ ಪಡ್ತಾರ. ಅದನ್ನ ಮಾಡು ಇದನ್ನ ಮಾಡು, ಹೊರಗಿಂದ ಏನ್ ತರ್ಲಿ ಅಂತಿರ್ತಾರ.
ಹ್ಮ್
ಅಂಥದ್ರಾಗ ನೀವು ಮಗಳು ಯಾಕೆ ಬರ್ತಾಳ ಅಂತೀರಲ್ಲ, ನಿಮ್ಮ ಜಿಪುಣತನಕ್ಕ ಸಾಕಾತಪ್ಪ ನನಗ. ನಿಮ್ ಕೂಡ ನಾ ಅಂತ ಎಗೇನ್ ಬರ್ರಿ. ಆ ನಿಮ್ಮ ನಿಮ್ಮ ಅಯ್ಯ, ಆಟೋ ನಿಂತಂಗಾತು. ಬಹುಶಃ ಮಗಳು ಅಳಿಯ ಬಂದ್ರು ಅಂತ ಕಾಣಿಸ್ತದ. ಬಾ ಬಾ ಬಾರ ರೇಖಾ, ಬರ್ರಿ ಅಳಿ ಅಂದ್ರ.
ಬರ್ರಿ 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 ಹಾ ಬರ್ರಿ ಬರ್ರಿ.
ಅವ್ವ ಅಪ್ಪ ನಮಸ್ಕಾರ ಮಾಡ್ತೀನ್ರಿ.
ಹಾ ಮಾಡುವ ಮಾಡುವ.
ನಮಸ್ಕಾರ.
ಹಾ, ದೀರ್ಘಾಯುಷ್ಮಾನ್ ಭವ.
ಅವ್ವ ಹೆಂಗಿದ್ದಿ?
ಹ್ಮ್
ಹಿಂಗಿದ್ದೀನಿ ನೋಡುವ.
ಅಪ್ಪಂದು ಏನಾರ ಜಿಪುಣ್ತನ ಕಮ್ಮಿ ಆಗಿದೋ ಹೆಂಗೋ?
ಏನ್ ಕಡಿಮೆ ಆಗ್ತದವ ರೇಖಾ, ಇನ್ನೂ ದಿನದಿಂದ ದಿನಕ್ಕ ಜಾಸ್ತಿ ಹಾಕೋತನ ಹೊಂಟದ. ಮೊನ್ನೆ ಏನ್ ಮಾಡ್ಯಾರ ಗೊತ್ತನು?
ಏನು?
ಚಪ್ಪಲ್ ಕೈಯಾಗ ಹಿಡ್ಕೊಂಡ್ ಹೋಗಿ ಕಾಲೆಲ್ಲ ಸುಟ್ಕೊಂಡ್ ಬಂದಾರ.
ಹಾ, ಏನವ್ವ ಅಪ್ಪಂದು?
ಹ್ಮ್
ರೇಖಾ, ಏ ರೇಖಮ್ಮ, ಬಾಯಿಲ್ಲಿ.
ಅಪ್ಪ.
ಅಲ್ವಾ, ಎಷ್ಟು ದಿವಸ ಮುಕ್ಕಾಮು?
ಹಾ ಅಪ್ಪ, ಒಂದ್ ಎರಡ ದಿವ್ಸ ಇರ್ತೀನಪ್ಪ.
ಹ್ಮ್
ಇಲ್ ನೋಡು, ನೀ ಏನು ಕಾಳಜಿ ಮಾಡ್ಬೇಡ.
ಹ್ಮ್
ನಾ ಬರು ಮುಂದ ಭಕ್ರಿ ಚಪಾತಿ ಶೇಂಗಾ ಹೋಳ್ಗಿ ಎಲ್ಲಾ ಕಟ್ಕೊಂಡ ಬಂದೀನಿ.
ಗುಡ್ ಗುಡ್.
ಇಲ್ಲೊಂದು ಸಾದಾ ಪಲ್ಯ ಮಾಡಿದ್ರ ಸಾಕು.
ಆ ಹೌದೇನ? ಅಡ್ಡಿಲ್ಲ ಅಡ್ಡಿಲ್ಲ. ನೋಡೋ ರೇಖಮ್ಮ, ಇಲ್ಲೇ ಮೂಲೆ ಅಂಗಡ್ಯಾಗ ಪಲ್ಯ, ಹಾಲು, ಮೊಸರು ಎಲ್ಲ ಸಿಗುತ್ತದ. ನೀ ಸ್ನಾನ ಮಾಡಿ ಹೋಗಿ ಎಲ್ಲ ತಂದು ಬಿಡು. ಎಲ್ಲಾರೂ ಕೂಡಿ ಚಂದಾಗಿ ಊಟ ಮಾಡೋಣ ಅಂತ.
ಆತಪ್ಪ, ಅದನ್ನು ನಾನ ತರ್ತೀನಿ. ಆತಿಲ್ಲೋ?
ಹಾ, ಅಡ್ಡಿಲ್ಲ ಅಡ್ಡಿಲ್ಲ, ಗುಡ್ ಗುಡ್. ಆಹಾ, ಏನು ಊಟ್ರಿ ಇದು! ಅಬ್ಬಾ, ಎಷ್ಟೋ ದಿವಸದ ಮ್ಯಾಲ ಇಂಥ ಊಟ. ಆಹಾ, ಅಲ್ಲ, ಹಿಂಗೆ ದಿನ ಯಾರು ಊಟಕ್ಕೆ ಹಾಕಿದ್ರೆ ಹೊಟ್ಟಿ ತುಂಬ ಊಟ ಮಾಡ್ತೀನಿ. ಆ ಇವತ್ತು ಮಗಳು ಊಟಕ್ಕೆ ಹಾಕಿ ಪುಣ್ಯ ಕಟ್ಕೊಂಡಾಳ. ಹ್ಮ್ ಏ ಸರ್ಸು, ರೇಖಾ, ಅಳಿಯಂದ್ರ ಎಲ್ಲಾರು ಎಲ್ಲಿ ಹೊಂಟ್ರಿ?
ಅಪ್ಪ, ನಾವೆಲ್ಲ ಸಿನಿಮಾ ನೋಡ್ಲಿಕ್ ಹೊಂಟೀವ್ರಿ, ನೀವು ಬರ್ತೀರೇನು?
ಹ್ಮ್ ಏ ಛೇ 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 ಛೇ, ನಾ ಏನು ಬರೋದಿಲ್ವಾ, ನಾ ಏನು ಬರೋದಿಲ್ಲ.
ರೇಖಮ್ಮ, ಸಿನಿಮಾಕ್ಕ ರೊಕ್ಕ ಯಾರ್ದವ?
ಆ ಮಾವನವ್ರ, ನಾನಾ ಕೊಡ್ತೀನ್ರಿ, ನೀವೇನೂ ಕಾಳಜಿ ಮಾಡಬೇಡ್ರಿ.
ಹ್ಮ್
ಹಾ ಹಾ
ಅಡ್ಡಿ, good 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 good. Rekha, ಹಂಗಂದ್ರ ನಿಮ್ಮ ಅವ್ವನು ಕರ್ಕೊಂಡು ಹೋಗ್ರಿ ಮತ್ತೆ.
ಹಾ ಹಾ, ನಾನು ಹೊಂಟೇನ್ರಿ.
ಹ್ಮ್
ನೀವಂತೂ ಏನ್ ತೋರ್ಸಂಗಿಲ್ಲ, ಮಗಳ ಜೋಡಿಯರೇ ಹೋಗಿ ನೋಡ್ ಬರ್ತೇನಿ.
ಏ ಸರ್ಸು ಸರ್ಸು, ಇದು ಏನ್ ಮಾಡಿ?
ಯಾಕ್ರಿ, ಏನಾತು?
ಅಲ್ಲ, ಇನ್ನೂ ಮೂರು ಗಂಟೆ ಆಗ್ಯದ, ಆಗಲೇ ದೇವ್ರ ಮುಂದೆ ದೀಪ ಹಚ್ಚಿಯಲ್ಲ, ಎಣ್ಣಿ ರೊಕ್ಕ ಏನ್ ನಿಮ್ಮ ಅಪ್ಪ ಕೊಡ್ತಾನೇನು?
ಹ್ಮ್ ಅಲ್ರಿ, ಮಾತ್ ಮಾತಿಗೊಮ್ಮೆ ನಮ್ಮಪ್ಪ ಅಂತ ಯಾಕಂತೀರಿ? ನಾವು ಸಿನಿಮಾದಿಂದ ಬರೋದು ತಡ ಆಗ್ತದ, ಅದಕ್ಕ ಈಗ ದೇವ್ರ ಮುಂದೆ ದೀಪ ಹಚ್ಚೇನಿ.
ಹ್ಮ್ ಹ್ಮ್
ಏನ್ ಮಹಾ, ಒಂದು ಚಮಚ ಎಣ್ಣ್ಯಾಗ ನೀವೇನ್ ಬಂಗಾರದ ಮನಿ ಕಟ್ಟಿಸ್ಬೇಕಾಗಿಲ್ಲ, ನಾವೇನ್ ಬರ್ತೇವೆ.
ಏ ಸರ್ಸು, ಬಾ ಇಲ್ಲೇ.
ಯೋ ಯೋ ಯೋ, ಮತ್ತೇನಾತ್ರಿ?
ಅಲ್ಲ, ಎಷ್ಟು ದೊಡ್ಡ ಕುಂಕುಮ ಹಚ್ಕೊಂಡಿಯಲ್ಲ?
ಹ್ಮ್ ಅಯ್ಯೋ ರಾಮ.
ಹಾ, ಒಂದು ವಾರ ಆಗೋ ಕುಂಕುಮನ ನಾಲ್ಕ ದಿವ್ಸಕ್ಕೆ ಮುಗಿಸ್ತೀನಿ ನೀನು.
ಅಯ್ಯೋ ಅಯ್ಯೋ ಅಪ್ಪ, ಇರ್ಲ ಹೇಳಪ್ಪ. ಅಮ್ಮ ಏನೋ ಆಸೆ ಪಟ್ಟು ಹಚ್ಕೊಂಡಾಳ, ಯಾಕೆ ಹಿಂಗ್ ಮಾಡ್ತಿ ನೀನು? ಇಲ್ ನೋಡಪ್ಪ, ಹೋಗುವಾಗ ನಾನ ಒಂದು ಕುಂಕುಮದ ಡಬ್ಬಿ ಕೊಡಿಸೇ ಹೋಗ್ತೀನಿ, ಆತಿಲ್ಲೋ?
ಹ್ಮ್ ಅಡ್ಡಿ ಅಡ್ಡಿ ಅಡ್ಡಿ, ಗುಡ್ ಗುಡ್ ಗುಡ್, ಹಂಗಾದ್ರೆ ಅಡ್ಡಿ.
ರೇಖಾ, ಸಿನಿಮಾ ಭಾಳ ಚಂದ ಇತ್ತು ನೋಡುವ.
ಹೌದಲ್ಲ ಅಮ್ಮ?
ಅಲ್ಲ? ಹ್ಮ್. ಅಯ್ಯಯ್ಯ, ಏನ್ರಿ?
ಹ್ಮ್
ಅಲ್ಲ, ನಿಮಗೇನಾಗ್ಯದ ಅಂತೀನಿ, ಕತ್ಲ್ಯಾಗ ಕೂತಿರಲ್ಲ?
ನೀನು ಹೋಗೋ ಮುಂದ ದೇವ್ರ ಮುಂದೆ ದೀಪ ಹಚ್ಚಿ ಹೋಗಿದ್ದೆಲ್ಲ, ಅದ ಬೆಳಕನ್ಯಾಗ ಕೂತೇನಿ.
ಹ್ಮ್ ಹಣೆ ಬಾರ.
ಕರೆಂಟ್ ಬಿಲ್ಲು ಸ್ವಲ್ಪ ಕಡಿಮೆ ಮಾಡಬೇಕಲ್ಲ.
ಏನವ್ವ ಇದು ಅಪ್ಪಂದ.
ಸರ್ಸು ಸರ್ಸು, ಬಾ ಇಲ್ಲೇ.
ಆ ಏನು?
ಇನ್ನ ಎಷ್ಟು ದಿನ ಇರ್ತಾರೆ ಇವರಿಬ್ರು? ಮಗಳು ಅಳಿಯ ಹೋಗೋ ಲಕ್ಷಣನ ಕಾಣಿಸ್ವಲ್ದಲ್ಲ.
ಥೋ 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 ಥೋ, ಸಾಕ್ ಸುಮ್ನಿರ್ರಿ, ಕೇಳಿಸ್ಕೊಂಡ್ ಗಿಳ್ಸ್ಕೊಂಡಾರು. ಪಾಪ ಹುಡುಗಿ ನಿನ್ನರೇ ಬಂದದ, ಅಷ್ಟಕ್ಕೂ ಎಲ್ಲ ಸಾಮಾನು ಅಕಿನ ತಂದಾಳ, ನಿಮ್ಮದೇನು ಮತ್ತ? ಅರೆ ರೇಖಾ, ಅಳಿಯಂದ್ರ ಬ್ಯಾಗ್ ಹಿಡ್ಕೊಂಡ್ ಎಲ್ ಹೊಂಟ್ರಿ?
ಅವ್ವ ಅಪ್ಪ, ನಾವಿನ್ ಹೋಗ್ ಬರ್ತೀವಿ, ನಮಸ್ಕಾರ ಮಾಡ್ತೀನ್ರಿ.
ಹ್ಮ್ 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 ಹ್ಮ್
ನಮಸ್ಕಾರ.
ಅಲ್ಲ, ಇನ್ನೊಂದೆರಡು ದಿವ್ಸ ಇರ್ಬೇಕಾಗಿತ್ತವ. ನಿಮ್ಮಪ್ಪನ ಮಾತಿಗೆ ಬ್ಯಾಸರ ಆತೇನವ?
ಛೇ ಛೇ, ಹಂಗೇನಿಲ್ಲವ, ನಮಗೂ ಊರಾಗ ಕೆಲ್ಸವ, ಬರ್ತೀವಿ
ಹೋಗ್ಲಿ ಬಿಡ, ಅಳಿಯಂದ್ರಿಗೂ ಕೆಲಸ ಇರ್ತಾವ. ಹೋಗಿ ಬರ್ರಿ ಅಳಿಯಂದ್ರ, ಹೋಗಿ ಬರ್ರಿ.
ಆತಾತು, ಹೋಗಿ ಬರ್ತೀವಿ. ಆ, ಅಂದಂಗ ನೀವು ನಮ್ಮೂರಿಗೆ ಬರ್ರಿ. ಹಾ ಹಾ ನಡಿಯ ಹೋಗೋಣ.
ಹಾ ಹಾ,
ಬರ್ತೀವ್ರಪ್ಪ.
ಆಯ್ತಾಯ್ತು, ಹೋಗಿ ಬರ್ರಿ, ಹೋಗಿ ಬರ್ರಿ, ಹೋಗಿ.
ಆಹಾ, ಮಗಳು ಹಳೆ ಅಂತೂ ಹೋದ್ರಪ್ಪ. ನಾ ಎಲ್ಲಿ ಎಷ್ಟು ದಿವಸ ಇರ್ತಾರಪ್ಪ ಅಂತ ಅಂದುಕೊಂಡಿದ್ದೆ. ಸರ್ಸು, ಏ ಸರ್ಸು, ನಾ ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ, ಮನಿ ಕಡೆ ಜ್ವಾಕಿ.
ಹ್ಮ್ ಹ್ಮ್ ಎಲ್ಲಿ ಹೊಂಟ್ರಿ? ಮಳಿ ಬೇರೆ ಬರೋ ಹಂಗಾಗ್ಯದ, ಛತ್ರಿನರೇ ವೈರಿ.
ಹ್ಞೂ, ಛತ್ರಿ ತಗೊಂಡಿನಿ, ಬರ್ತೇನೆ ನಾನು.
ಅಯ್ಯೋ, ಮಳಿ ಎಂಥ ಪರಿ ಹೊಡಿಲಿಕತ್ತದ. ಇವ್ರು ಎಲ್ಲಿ ಹೋದ್ರು ಏನೋ? ಛೇ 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 ಛೇ. ಅಲ್ಲ, ವಯಸ್ಸಾಗ್ಯದ, ತಮಗರೆ ಥಂಡಿ ತಡೆಯುದಿಲ್ಲ. ಮಳಿ ಬರೋ ಹಂಗಾಗ್ಯದ ಅಂತ ಗೊತ್ತಿದ್ರು ಹೋಗ್ಯಾರಲ್ಲ ಇವ್ರು. ಹೋಗ್ಲಿ, ಮಳಿ ಬಂತಪ್ಪ ಇದ್ದಲ್ಲಿಂದ ಆಟೋನರೇ ಮಾಡ್ಕೊಂಡ್ ಬರೋಣ ಅಂತಂದ್ರ ಅದಂತೂ ಈ ಜನ್ಮದಾಗ ಸಾಧ್ಯ ಇಲ್ಲ ಈ ಮಾರಾಯಿಗ.
ಸರ್ಸು, ಏ ಸರ್ಸು.
ಯಾಕ್ರಿ, ಏನಾತು? ಅಯ್ಯಯ್ಯ, ಇಷ್ಟೇ ತೊಯ್ಸ್ಕೊಂಡಿರ್ ನೀವು, ಛತ್ರಿ ಒಯ್ದಿದ್ರಲ್ಲ.
ಹ್ಮ್ ಅಕ್ಕ ಇಲ್ಲದ ನೋಡು.
ಏನ್ರಿ ನಿಮ್ ಛತ್ರಿನರೇ ಒಂದ್ ಚೂರು ತೊಯ್ದಿಲ್ಲ, ನಿಮಗರೆ ಮೈ ಮ್ಯಾಲಿಂದ ನೀರ್ ಸುರಿಲಿಕತ್ತದ, ಹಿಂಗ್ಯಾಕ ಅಂತೀನಿ.
ಹಿಂಗ್ಯಾಕ ಅಂದ್ರ ಛತ್ರಿ ಮಳ್ಯಾಗ ಏರ್ಸಿದ್ರ ಆ ಮಳಿ ನೀರ್ ಬಿದ್ದು ಛತ್ರಿ ಬಟ್ಟೆಲ್ಲ ಕೊಳತ್ ಹೋಗ್ತದ.
ಹಾ,
ಅವಾಗ ಛತ್ರಿ ಬಹಳ ದಿವಸ ಬಾಳ್ಕಿ ಬರಂಗಿಲ್ಲ. ಅದಕ್ಕ ನಾ ಶಾಣ್ಯ ಛತ್ರಿನ ಏರಿಸ್ಲಿಲ್ಲ.
ಹಣೇ ಬಾರ ನಂದು ದೇವಾ, ಯಾ ಬ್ರಹ್ಮ ನಿಮ್ಮನ್ನ ಸೃಷ್ಟಿ ಮಾಡ್ಯಾನೋ ಏನೋ. ಇಂಥ ಜಿಪುಣನ್ನ ನಾ ಇಲ್ಲಿ ತನಕ ನೋಡೇ ಇಲ್ಲ ನೋಡ್ರಿ. ಮಳ್ಯಾಗ ತೊಯ್ದು ಥಂಡಿಯಾಗಿ ನಿಮ್ ಆರೋಗ್ಯ ಕೆಟ್ಟರು ಅಡ್ಡಿ ಇಲ್ಲ, ಛತ್ರಿ ಸವಿಬಾರ್ದಲ್ಲ ನಿಮಗ. ನೋಡ್ರಿ, ಈಗಾಗ್ಲೇ ಶೀನ್ಲಿಕತ್ರಿ, ಇನ್ನ ನೆಗಡಿ ಜ್ವರ ಬಂದು ಡಾಕ್ಟ್ರಿಗಷ್ಟ್ ರೊಕ್ಕ ಬಿಡ್ತೀರಿ ಆತು.
ಏ ಸರ್ಸು ಹುಚ್ಚಿ, ನಾ ಏನು ಡಾಕ್ಟರ್ ಕಡೆ ಹೋಗ್ತೀನಿ ಅಂತ ತಿಳ್ಕೊಂಡಿಯೇನ?
ಮತ್ತ
ಸಾಧ್ಯನ ಇಲ್ಲ. ಅಲ್ಲ, ಇಷ್ಟು ಸಣ್ಣ ನೆಗಡಿಗೆ ಯಾರೇ ಡಾಕ್ಟರ್ ಕಡೆ ಹೋಗ್ತಾರೇನ? ಇಲ್ಲೇ ಮನ್ಯಾಗ ಕಷಾಯಿ ಮಾಡ್ಕೊಂಡು ಕುಡಿತೇನಿ, ನೆಗಡಿ ತಾನ ಓಡಿ ಹೋಗ್ತದ.
ಹ್ಮ್ ಹ್ಮ್
ಹಾ, ಇಲ್ಲಿ ನೋಡು, ಕಷಾಯದಾಗ ಮೆಣಸು, ಲವಂಗ, ಶುಂಠಿ ಎಲ್ಲ ದಬ ದಬ ಅಂತ ಸುರು ಬಿಡಬೇಡ ನೀನು.
ಹ್ಮ್ ಅಯ್ಯೋ ಅಯ್ಯೋ ಅಯ್ಯೋ,
ಎಲ್ಲಾ ಮಸಾಲೆ ಸಾಮಾನ ಬಹಳ ತುಟ್ಟಾಗ್ಯಾವ, ಚೂರ್ ಚೂರ ಹಾಕಿ ಕಷಾಯ ಮಾಡು.
ಆಗ್ಲಿ ಮಾರಾಯರ, ನೀವ್ ಹೆಂಗ್ ಹೇಳ್ತಿರೋ ಹಂಗ ಆಗ್ಲಿ. ಹ್ಮ್.
ಸರ್ಸು, ಏ ಸರ್ಸು, ಇವತ್ತು ಮಧ್ಯಾಹ್ನದಾಗ ನಮ್ಮಿಬ್ಬರು ಅಡಿಗೆ ಮಾಡಬೇಡ.
ಹಾ, ಯಾಕ್ರಿ ಹೋಟೆಲ್ಕೇನ್ರೆ ಊಟಕ್ಕೆ ಕರ್ಕೊಂಡ್ ಹೊಂಟಿರೇನು?
ಹಾ, ಇಷ್ಟು ವರ್ಷದಾಗ ನಾ ಒಮ್ಮೆರೆ ಹೋಟೆಲ್ ಕರ್ಕೊಂಡು ಹೋಗಿದ್ದು ನೋಡಿ ಎನ್ನಿ.
ಹ್ಮ್, ಇಲ್ಲ ಬಿಡ್ರಿ, ಅಂಥ ನಶೀಬ ನನಗಿಲ್ಲೇ ಇಲ್ಲ.
ಹ್ಮ್
ಆದ್ರ ಅಡಿಗೆ ಮಾಡಬೇಡ ಅಂದ್ರಲ್ಲ, ಎದಕ್ಕ ಅಂತ.
ನೋಡಿಲ್ಲೇ, ನನ್ನ ಗೆಳೆಯ ಶ್ಯಾಮ ಅಂತ ಇದ್ದ, ಗೊತ್ತೇನ್ ನಿನಗ?
ಹ್ಮ್, ಹೆಸರು ಕೇಳೇನಿ, ನೋಡಿದ್ದೆ ನೆನ್ಪಿಲ್ ಬಿಡ್ರಿ.
ಹೋಗ್ಲಿ ಬಿಡು, ಅವನ್ ತಗೊಂಡು ನೀ ಏನು ಮಾಡ್ತಿ?
ಹ್ಮ್,
ಇವತ್ತ ಅವಂದು ಐವತ್ತನೇ ವರ್ಷದ ವಿವಾಹ ವಾರ್ಷಿಕೋತ್ಸವದ.
ಹೌದಾ?
ಹಾ, ಅದಕ್ಕ ಇವತ್ತು ಸಂಜೆ ಮುಂದ ನಮ್ಮಿಬ್ಬರನ್ನೂ ಅವ್ರ ಮನೆಗೆ ಊಟಕ್ಕೆ ಕರ್ದಾನ.
ಏನು ಸಂಜೆ ಊಟಕ್ಕೆ ಕರೆದ್ರ ಮುಂಜಾನೆ ಅಡಿಗೆ ಮಾಡಬೇಡ ಅಂತೀರಲ್ಲ?
ಹೌದು ಹೌದು, ಮಧ್ಯಾಹ್ನದ ಊಟ ಮಾಡಿದ್ರ ರಾತ್ರಿ ಅಲ್ಲಿ ಹೆಂಗ ಊಟ ಹೋಗ್ತದ ಹೇಳು? ಒಪ್ಪತ್ತು ಉಪವಾಸ ಮಾಡಿದ್ರ ನಮ್ಮ ಮನ್ಯಾಗಿನ ಊಟಾನೂ ಉಳ್ದಂಗ ಆಗ್ತದ, ಗೆಳೆಯನ ಮನ್ಯಾಗ ಮಸ್ತ್ ಕಟೀಲಿಕ್ಕೆ ಬರ್ತದ.
ಅಯ್ಯೋ ಅಯ್ಯೋ ರಾಮ, ನನಗಂತೂ ಆಗುದಿಲ್ರಿ. ನಾ ಏನಾರೇ ಉಪವಾಸ ಮಾಡಿದ್ನಂದ್ರ ತಲಿ ತಿರುಗೇ ಬೀಳ್ತೀನಿ. ಅದಕ್ಕ ನಾನಂತೂ ಅಡಿಗೆ ಮಾಡ್ಕೊಳಕಿ, ನೀವು ಬೇಕಾದ್ರೆ ಉಪವಾಸ ಮಾಡ್ಕೋರಿ.
ಹಾ, ಅಡಿಗೆ ಮಾಡ್ಕೋತೀಯ?
ಹ್ಮ್, ಹೌದ್ ಹೌದು.
ಇಲ್ಲಿ ನೋಡಿಲ್ಲೇ, ನಿನ್ನ ಪುರ್ತೇಕ ಸ್ವಲ್ಪ ಅನ್ನ ಬ್ಯಾಳಿ ಅಷ್ಟ ಮಾಡಿಕೋ.
ಹ್ಮ್
ಹೆಚ್ಚೇನಾರೇ ಮಾಡಿ ಉಳಿಸಿದೋ ನಿನ್ನ ತವ್ರ ಮನೆಗೆ ಓಡಿಸ್ತೀನಿ.
ಹ್ಮ್ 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 ಆತ್ ಬಿಡ್ರಿ. ಅಂದಂಗ ಅಲ್ರಿ, ಗೆಳೆಯನ್ ವಿವಾಹ ವಾರ್ಷಿಕೋತ್ಸವಕ್ಕ ಗಿಫ್ಟ್ ಏನ್ ಕೊಡ್ಬೇಕಂತ ಮಾಡಿರಿ ಮತ್ತೆ?
ಹ್ಮ್, ಗಿಫ್ಟ್ ಯಾಕೆ ಕೊಡಬೇಕು? ಅವಂಗೇನು ಕಡಿಮೆ ಆಗ್ಯದ? ಇಷ್ಟಾಗಿ ಅವ ಗಿಫ್ಟ್ ತಗೊಳ್ಳೋದಿಲ್ಲ ಅಂತ ಹೇಳ್ಯಾನ. ಆಶೀರ್ವಾದವೇ ಉಡುಗೊರೆ ಅಂತ ಕಾರ್ಡ್ನ್ಯಾಗ ಹಾಕ್ಯಾನ. ಅದಕ್ಕ ನಾ ಹೊಂಟೇನಿ. ಕಾಣಿಕೆ ಕೊಡೋದಿದ್ರ ನಾ ಹೋಗ್ತಿದ್ನೇನ ಸರ್ಸು.
ರಾಮ ರಾಮ, ತಣ್ಣಗಾತ್ ಬಿಡ್ರಿ. ಹ್ಮ್.
ಆ ಯಪ್ಪ, ಏನ್ ಹೊಟ್ಟೆ ನೋವು ಇದು! ಆಹಾ, ಸರ್ಸು, ಏ ಸರ್ಸು, ಏಳ ನೋಡಿ, ಏಳು
ಯಾಕ್ರಿ, ಏನಾತು?
ನೋಡು, ನನಗೆ ಯಾಕೋ ಹೊಟ್ಯಾಗ ಬಹಳ ತ್ರಾಸ ಆಗ್ಲಿಕ್ಕೆ ಹತ್ತದ, ಬಹಳ.
ಹ್ಮ್,
ರಾಮ ರಾಮ,
ಯಾಕ್ರಿ ರಾತ್ರಿ ಊಟ ಸರಿಯಾಗಿಲ್ಲೇನು?
ಸರಿ ಯಾಕಾಗಿದ್ದಿಲ್ಲ, ಮಸ್ತಾಗಿತ್ತು. ನಾ ಅಂತ ಊಟ ಕಂಡಿದ್ದೇ ಇಲ್ಲ. ಅದಕ್ಕ ಗಬಾ ಗಬಾ ಅಂತ ತಿಂದ ತಿಂದೇನಿ ತಿಂದ ತಿಂದೇನಿ. ಅದಕ್ಕ ಇಪ್ಪ ಹಿಂಗಾಗ್ಯದ ನೋಡ. ಏನು ಮಾಡ್ಲೆ ಸರ್ಸು, ಈ ತ್ರಾಸು ತಡ್ಕೊಳಿಕ್ ಆಗವಲ್ದು.
ಹ್ಮ್, ಮನ್ಯಾಗರೆ ಖರ್ಚಾಗ್ತದಂತ ಕೋಳಿ ತಿಂದಂಗ್ ತಿನ್ನೋದು, ಹೋದಲ್ಲೇ ಆನೆ ತಿಂದಂಗ್ ತಿನ್ನೋದು. ಅನುಭವಿಸ್ರಿ, ನಾ ಏನ್ ಮಾಡ್ಲಿಕ್ಕೆ ಆಗ್ತದ? ಆ ನಿಮ್ಮ
ಅಲ್ಲ, ಬೈಬೇಡ. ಭಾಳ ತಿಂದು ಮರುದಿವ್ಸನು ಮನ್ಯಾಗ ಊಟ ಮಾಡುವುದ ಬಿಟ್ರಾತು ಅಂತ ಮಾಡ್ಕೊಂಡಿದ್ದೆ. ಆದ್ರ ಅಯ್ಯೋ, ಇದು ಹಿಂಗ ಆಗ್ತದಂತ ಯಾರಿಗ್ ಗೊತ್ತು. ಅಯ್ಯೋ, ಏನಾರೆ ಮಾಡ ಸರ್ಸು. ಅವ್ವ.
ತಡ್ರಿ ತಡ್ರಿ ತಡ್ರಿ, ಸ್ವಲ್ಪ ಸೋಡಾ ಮಾಡಿಕೊಡ್ಲೆ, ಕುಡೀರಿ, ಪಚನ ಆಗ್ತದಂತ. ಆ ಬಾರೇ ನಮ್ಮನಿ ತನ್ನಕ ಭಾಗ್ಯದ ಲಕ್ಷ್ಮಿ ಏಳೆ ನಮ್ಮನಿ ತನ್ನಕ, ಬಾರೇ ನಮ್ಮನಿ ತನಕ ಬಹಳ ಕರುಣದಿಂದ ಜೋಡಿಸಿ ಕರಗಳ ಮುಗಿಯುವೆ ಚರಣಕ್ಕೆ, ಬಾರೇ ನಮ್ಮನಿ ತನಕ ಭಾಗ್ಯದ ಲಕ್ಷ್ಮಿ ಏಳೆ ನಮ್ಮ ತನಕ ಬಹಳ ಕರುಣದಿ ಜೋಡಿಸಿ ಕರಗಳ ಎರಗುವೆ ಚರಣೆ.
ಓಹೋ, ಏನು ಬಾಯಾರ ಬೆಳಿಗ್ಗೆ ಬೆಳಿಗ್ಗೆ ಲಕ್ಷ್ಮಿನ ಕರಿಲಿಕ್ಕೆ ಹತ್ತೀರಿ? ನನಗತೆ ನಿನಗೂ ಲಕ್ಷ್ಮಿ ಹುಚ್ಚ ಹಿಡಿತೇನ?
ಅರೆ ಯಾವಾಗ ಎದ್ರಿ?
ಆಹಾ, ಹ್ಮ್ ಹಾ, ಸ್ವಲ್ಪ ಯಾಕ ಪೂರ್ತಿ ಆರಾಮಾಗ್ಯದ.
ಆರಾಮಾಗ್ಯದೇನ್ ಈಗ ಸ್ವಲ್ಪ?
ಹಾ, ಅಲ್ಲ ಸರ್ಸು, ಲಾಟ್ರಿ ಟಿಕೆಟ್ ಏನಾರ ತಗೊಂಡಿ ಏನು ಮತ್ತೆ?
ಹ್ಮ್ ಹ್ಮ್
ಲಕ್ಷ್ಮಿಗೆ ಬಾ ಬಾ ಅಂತ ಅನ್ಲಿಕ್ಕೆ ಹತ್ತಿದ್ದಿ.
<laughs> ಅಂಥದೆಲ್ಲ ಮಾಡೋರು ನೀವಷ್ಟ. ಮುಂದಿನ ವಾರದಿಂದ ಶ್ರಾವಣ ಮಾಸ ಶುರು ಆಗ್ತದ.
ಹ್ಮ್
ನಮ್ಮ ಮನ್ಯಾಗೂ ಗೌರಿ ಕೂಡಿಸ್ಬೇಕು, ಆರ್ತಿ ಹಾಡು ಎಲ್ಲ ಇರೋದ ಅಲ್ಲ.
ಅಲ್ಲ ಸರ್ಸು, ಈ ಗೌರಿನ ಒಂದನೇ ವಾರದಿಂದನ ಕೂಡಿಸ್ಬೇಕೇನು?
ಹ್ಮ್
ನಾಲ್ಕನೇ ವಾರ ಕೂಡಿಸಿದ್ರ ಬರುವಂಗಿಲ್ಲೇನು?
ಅಯ್ಯೋ ರಾಮ ರಾಮ ರಾಮ, ನಾ ಏನ್ ಹೆಚ್ಚಿನ್ ಮಾಡ್ಲಿಕತ್ತೀನ್ರಿ?
ಹ್ಮ್
ನಿಮ್ಮ ಅವ್ವನ ಈ ಪದ್ಧತಿ ಹಾಕಿದ್ರೋ ಇಲ್ಲೋ, ಅದನ್ನ ನಾ ಮುಂದುವರ್ಸ್ಕೊಂಡ್ ಹೊಂಟೇನಿ ಅಷ್ಟ. ಯಾಕ ಏನ್ ತ್ರಾಸ ಆಗ್ತದ ಅಂತೀನಿ ದೇವ್ರಿಗೆ ಮಾಡಿದ್ರ?
ಏನು ತ್ರಾಸಿಲ್ಲ, ಆದ್ರ ರೊಕ್ಕ ರೊಕ್ಕ ಬಹಳ ಖರ್ಚಾಗ್ತಾವ ನೋಡು.
ಹ್ಮ್
ಗೌರಿ ಕುಡಿಸ್ತೀಯ, ಗೌರಿಗಂತ ಮಾರುಗಟ್ಲೆ ಹೂ ತಗೋತಿ, ಹೂವಿನ ಕಡ್ಡಿ, ಕರ್ಪೂರ, ಒಂದ ಎರಡ ಹೂ ಎಷ್ಟು ತುಟ್ಟಿ ಆಗ್ಯಾವ ಗೊತ್ತದ ನಿನಗ?
ಹ್ಮ್
ಹಾ, ಮತ್ತು ನೈವೇದ್ಯಕ್ಕಂತ ಹೋಳಿಗಿ, ಕಡುಬು, ಭಜಿ ಪ್ರತಿ ವಾರ ಒಂದೊಂದು ಮಾಡ್ತಿ. ಇದೆಲ್ಲ ಬೇಕೇನು? ಮಾಡಿದ ತಪ್ಪಿಗೆ ನಾವು ತಿನ್ನಬೇಕಾಗ್ತದ ನೋಡು. ಈ ವಯಸ್ಸಿಗೆ ಎಣ್ಣೆ ತುಪ್ಪ ಬಹಳ ತಿನ್ನಬಾರದು.
ಮಾರಾಯರ ಮಾರಾಯರ, ನೀವು ಬೇಕಾರ್ ತಿನ್ರಿ, ಬೇಡಾರ್ ಬಿಡ್ರಿ, ಆದ್ರ ನಾ ಮಾತ್ರ ಗೌರಿ ಒಂದನೇ ವಾರದಿಂದನ ಕೂಡ್ಸಾಕಿ. ಅಲ್ಲ, ದೇವ್ರ ನಮಗ್ ಕೊಟ್ಟಿರ್ತಾನ, ಅದನ್ನ ಅವನಿಗೆ ಕೊಡ್ಲಿಕ್ಕೆ ಅನುಮಾನ ಮಾಡಿದ್ರೆ ಹೆಂಗ್ರಿ? ಅಲ್ದ ಹಬ್ಬದಿಂದ ಮನಿಗ್ ಕಳಾನ ಬ್ಯಾರೆ ಬರ್ತದ ಗೊತ್ತೇನು?
ನೀನು ಬಹಳ ಮಂಡಿದ್ದಿ ಬಿಡು, ನಿನ್ ತಲ್ಯಾಗ ಬಂದಂಗ ಮಾಡ್ತಿ. ಒಟ್ಟ ಈ ಶ್ರಾವಣ ಮಾಸ ಮುಗಿದ್ರಾಗ ಸಾವಿರಾರು ರೂಪಾಯಿ ಖರ್ಚು ಮಾಡಿಸ್ತಿ ಆತು.
ನೀವೇನಾರ ಅನ್ರಿ, ನಾ ಅಂತೂ ದೇವ್ರ ದಿಂಡ್ರು ಮಾಡಾಕಿನ.
ಜೇವರಾಯರ, ಆ ಜೇವರಾಯರ,
ಯಾರು?
ನಾನ ರೀ ಸಂತೋಷ, ಫೈನಾನ್ಸ್ ಕಂಪ್ನಿಯವ.
ಹ್ಮ್, ಬರ್ರಿ ಬರ್ರಿ ಬರ್ರಿ, ಒಳಗ್ ಬರ್ರಿ. ಏನು ಬೇಕಾಗಿತ್ತು?
ನೋಡ್ರಿ ರಾಯರ, ನಾವೊಂದು ಹೊಸ ಫೈನಾನ್ಸ್ ಕಂಪ್ನಿ ಪ್ರಾರಂಭ ಮಾಡೇವಿ.
ಹ್ಮ್
ಐದು ಲಕ್ಷ ರೂಪಾಯಿ ಇಟ್ರೆ ಒಂದ ತಿಂಗಳದೊಳಗ ಆರು ಲಕ್ಷ ರೂಪಾಯಿ ಆಗ್ತದೆ.
ಹ್ಮ್ ಹ್ಮ್ ಹಾ,
ನಿಮ್ಗೂ ಫಾಯ್ದಾನ ಆಗ್ತದೆ, ಇಟ್ಟು ಬಿಡ್ರಿ.
ಏನು ಐದು ಲಕ್ಷ ರೂಪಾಯಿ ಇಟ್ರ ಒಂದ ತಿಂಗಳದೊಳಗೆ ಆರು ಲಕ್ಷ ರೂಪಾಯಿ ಆಗ್ತದ? ಅಬ್ಬಬ್ಬಬ್ಬ, ಯಾವ್ದ್ರಿಪ್ಪ ಅಂತ ಕಂಪನಿ? ಅದ್ರ ಹೆಸರು ಏನು?
ಅದ ರೀ, ನಮ್ಮ ಕಂಪ್ನಿ ಹೆಸರು ಏನಂದ್ರ ಪಂಗನಾಮ ಫೈನಾನ್ಸ್ ಕಂಪನಿ ಅಂತ.
ಆಗ್ಲಿ ಬಿಡ್ರಿ, ಯಾವ್ದರ ಕಂಪನಿ ಆಗ್ಲಿ, ನಮಗೇನು ಬಡ್ಡಿ ಚಲೋ ಬಂದ್ರ ಅಷ್ಟ ಸಾಕು.
ರಾಯರ, ಬಡ್ಡಿನೂ ಚಲೋ ಬರ್ತದ, ಭಾಳ ಚಲೋ ಸ್ಕೀಮು ಅದ. ನೀವು ಇನ್ವೆಸ್ಟ್ ಮಾಡಿ ನೋಡ್ರಿ ಮೊದ್ಲ.
ಅಡ್ಡಿಲ್ಲ ಅಡ್ಡಿಲ್ಲ, ತಡ್ರಿ, ಒಂದು ಚೆಕ್ಕು ಬರ್ದ ಕೊಟ್ಟು ಬಿಡ್ತೀನಿ.
ಹಾ ಕೊಡ್ರಿ.
ಸರ್ಸು ಬಾ ಇಲ್ಲೇ, ಫೈನಾನ್ಸ್ ಕಂಪನಿಗೆ ಐದು ಲಕ್ಷ ರೂಪಾಯಿ ಕೊಟ್ಟು ಬಿಟ್ಟೆ.
ಹ್ಮ್, ಹೌದಾ?
ಹ್ಮ್, ಇಂಥ ಫೈನಾನ್ಸ್ ಕಂಪನಿಯಿಂದನ ನಮ್ಮಂಥವ್ರು ದಿಢೀರಂತ ಶ್ರೀಮಂತರಾಗೋದು.
ಹ್ಮ್ <laughs>
ಈ ಐದು ಲಕ್ಷ ರೂಪಾಯಿ ಜಾಸ್ತಿ ಆದ ಮೇಲೆ ಮತ್ತಷ್ಟು ಹಣ ಅದ ಫೈನಾನ್ಸ್ ಕಂಪನಿ ಒಳಗೆ ಇಡ್ತೇನೆ.
ಹ್ಮ್
ಸಾರ್ವಜನಿಕ ಬ್ಯಾಂಕ್ನ್ಯಾಗ ಏನೂ ಅರ್ಥ ಇಲ್ಲ, ಬಡ್ಡಿ ಬಹಳ ಕಡಿಮೆ ಮಾಡಿಬಿಟ್ಟಾರ.
ಅಲ್ಲ,
ನೋಡು, ನಾ ಹ್ಯಾಂಗ ದುಡ್ಡು ಜಾಸ್ತಿ ಮಾಡ್ಕೋತ ಹೊಂಟೇನಿ. ಮೊದ್ಲ ಜಿಪುಣತನ ಮಾಡಿ ಮಾಡಿ ಜಾಸ್ತಿ ಮಾಡಿದೆ ಅಂತಿದ್ದಿ, ಈಗ ಫೈನಾನ್ಸ್ ಕಂಪನಿ ಒಳಗೆ ಇಟ್ಟು ಜಾಸ್ತಿ ಮಾಡ್ಲಿಕತ್ತೇನಿ. ಹಾ, <laughs> ಈಗೇನಂತಿ ಈ ಜೀವರಾಯನ ಬಗ್ಗೆ? ಹಾ, <laughs>
ಪೇಪರ್.
ಹ್ಮ್, ಏನು ಪೇಪರ್ ಬಂತ? ಏನದಪ್ಪ ಪೇಪರ್ನ್ಯಾಗ? ಹ್ಮ್, ಪಂಗನಾಮ ಕಂಪನಿ, ಪಂಗನಾಮ ಕಂಪನಿ ತನ್ನೆಲ್ಲ ಗ್ರಾಹಕರಿಗೆ ಪ ಪ ಪಂಗನಾಮ ಹಾಕಿ ಹಣವನ್ನೆಲ್ಲ ದೋಚಿ. ಅಯ್ಯಯ್ಯೋ, ಸರ್ಸು, ಏ ಸರ್ಸು, ಬಾರ ಇಲ್ಲೇ, ಬಾರ ಇಲ್ಲೇ.
ಯಾಕ್ರಿ ಏನಾತು? ಹಾರ್ಟ್ ಅಟ್ಯಾಕ್ ಆದೋರಂಗ ಯಾಕೆ ಎದಿ ಹಿಡ್ಕೊಂಡಿರಿ? ಏನಾತ್ ಹೇಳ್ರಿ.
ನೋಡಿ ನೋಡಿಲ್ಲೇ ಸರ್ಸು, ಈ ಪೇಪರ್ ಓದು, ಪಂಗನಾಮ ಕಂಪನಿ ಓದಿಲ್ಲ ಓದು.
ಹಾ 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 ತಡಿ ತಡಿ ತರಿಲ್ ತರಿಲ್ ನಾ ಓದ್ತೀನಿ ನಾ ಓದ್ತೀನಿ ಓದ್ತೀನಿ.
ಅಯ್ಯೋ
ಪಂಗನಾಮ ಕಂಪನಿ ಮಾಲೀಕ ತನ್ನೆಲ್ಲಾ ಗ್ರಾಹಕರಿಗೆ ಪಂಗನಾಮ ಹಾಕಿ ಹಣವನ್ನೆಲ್ಲಾ ದೋಚಿ ಪರಾರಿಯಾಗಿ.
ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲ ಹೋತಲ್ಲೋ.
ಗೋವಿಂದ ಗೋವಿಂದ, ಜಿಪುಣತನ ಮಾಡಿ ಕೂಡಿಟ್ ಹಣ ಎಲ್ಲ ಗೋವಿಂದ. ನಾ ಎಷ್ಟ್ ಹೇಳ್ದೆ ಭಾಳ ಜಿಪುಣತನ ಮಾಡ್ಬ್ಯಾಡ್ರಿ ಮಾಡ್ಬ್ಯಾಡ್ರಿ ಅಂತ, ತಿಂದುಂಡು ಆರಾಮಿರೋಣ ಅಂತ.
ಅಯ್ಯೋ
ನೀವ್ ಕೇಳಿದ್ರಾ ನನ್ ಮಾತು? ಆ ಹಾ
ಹೌದಾ ಸರ್ಸು, ಹೌದು, ನಿನಗೆ ಬಹಳ ಅಂದ್ರೆ ಬಹಳ ತ್ರಾಸ ಕೊಟ್ಟೆ. ನೀನು ಶ್ರೀಮಂತರ ಮನೆಯಿಂದ ಬಂದಾಕಿ, ನಿನಗ ಹೊಟ್ಟೆ ತುಂಬ ಊಟಕ್ಕೂ ಹಾಕಲಿಲ್ಲ. ಕುಂಕುಮ, ಸೀರೆ, ಹಾಲು ಎಲ್ಲದಕ್ಕೂ ಕರಾರ ಹಾಕ್ತಿದ್ದೆ. ನಂದು ತಪ್ಪಾತ ಸರ್ಸು, ನಂದು ತಪ್ಪಾತು, ನನ್ನ ಕ್ಷಮ ಮಾಡಿಬಿಡು.
ಥೋ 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 ಥೋ, ಏನ್ರಿ ಇದು?
ನೋಡು, ಈಗ ನೋಡು, ಸುಮ್ಮನ ಐದು ಲಕ್ಷ ರೂಪಾಯಿ ಕಳ್ಕೊಂಡೆ ನೋಡು.
ಹ್ಮ್
ಇನ್ನರ ತಿಂದುಂಡು ಆರಾಮಾಗಿರೋಣಂತ.
ಆದದ್ದೆಲ್ಲ ಒಳ್ಳೇದಕ್ಕ ರೀ. ಹಿಂಗಾಗಿದ್ದಕ್ಕ ನಿಮಗ್ ಬುದ್ಧಿ ಬಂತು, ಇಲ್ಲಂದ್ರ ಜಿಪುಣತನ ಹಂಗ ಮುಂದುವರಿತಿತ್ತು.
ಅಂತೂ ಈ ಜಿಪುಣ ಜೀವರಾಯನ ಜಿಪುಣತನ ಕಡಿಮೆ ಮಾಡಲಿಕ್ಕೆ ಪಂಗನಾಮದಂತಹ ಕಂಪನಿ ಬಂದು ದೊಡ್ಡ ಪಾಠ ಕಲಿಸ್ತು ನೋಡು.
ಅದಕ್ಕ ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ ಅಂತ ಹೇಳ್ಯಾರ. ಹೌದು ಅಲ್ಲೋ?
ಹೌದಾ?
ಇದುವರೆಗೆ ಜಿಪುಣ ಜೀವೂರಾಯ ಹಾಸ್ಯ ನಾಟಕ ಕೇಳಿದಿರಿ. ಬರೆದವರು ಜಯಶ್ರೀ ಪಾಟೀಲ್ ಕುಲಕರ್ಣಿ. ಪಾತ್ರ ಪರಿಚಯ: ಜೀವೂರಾಯ ಅಶೋಕ್ ಜೋಶಿ, ಸರಸು ಶರಿಯು ತಂಡಿ, ರೇಖಾ ಶೈಲಜಾ ರಾಜ್ಕುಮಾರ್, ಮೋಹನ್ ಡಾಕ್ಟರ್ ಶಶಿಧರ ನರೇಂದ್ರ, ಸಂತೋಷ ಸಂತೋಷ್ ಮಹಾಲೆ. ನಿರ್ದೇಶನ ಡಾಕ್ಟರ್ ಶಶಿಧರ ನರೇಂದ್ರ.